ಹಾಯ್, ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಕತ್ತೆ ಹಾಡಿದ ಹಾಡು. ಒಂದೂರಿನಲ್ಲಿ ಒಬ್ಬ ಅಗಸ ವಾಸವಾಗಿದ್ದ. ಅವನ ಹತ್ರ ಒಂದು ಕತ್ತೆ ಇತ್ತು. ಅದು ದಿನ ಕೊಳೆಯಾದ ಮತ್ತು ತೊಳೆದ ಬಟ್ಟೆಗಳನ್ನ ನದಿಯಿಂದ ಮನೆಗೆ ಮತ್ತೆ ಮನೆಯಿಂದ ನದಿ ಹತ್ರ ತೆಗೆದುಕೊಂಡು ಬರ್ತಾ ಇತ್ತು. ಅದು ಸ್ನೇಹಜೀವಿಯಾಗಿತ್ತು. ಅಗಸನ್ಗೆ ತುಂಬಾ ಸಹಾಯ ಮಾಡ್ತಿತ್ತು, ಸಹಾಯ ಜೀವಿನೂ ಆಗಿತ್ತು. ಹೀಗಿರುವಾಗ ಒಂದು ದಿನ ಅಗಸ ಏನ್ ಮಾಡ್ತಾನೆ ಅಂದ್ರೆ, ತನ್ನ ಕತ್ತೆಗೆ ಹೊಟ್ಟೆ ತುಂಬಾ ಊಟನೇ ಕೊಡ್ತಾ ಇರಲ್ಲ. ಏನಕ್ಕೆ ಅಂದ್ರೆ, ಹೊಟ್ಟೆ ತುಂಬಾ ಊಟ ಕೊಟ್ರೆ ಕತ್ತೆ ತಿಂದು ಮಲಗ್ಬಿಡತ್ತೆ. ಅದಕ್ಕಾಗಿ ಅರ್ಧ ಹೊಟ್ಟೆ ಊಟ ಕೊಡ್ತಾ ಇದ್ದ. ಒಂದು ದಿನ ಕತ್ತೆಗೆ ತುಂಬಾ ಹೊಟ್ಟೆ ಹಶ್ವಾಯ್ತು. ಪಕ್ಕದಲ್ಲಿರುವ ಹೊಲಕ್ಕೆ ಹೋಗಿ ಕಲ್ಲಂಗಡಿ ಹಣ್ಣು ತಿನ್ನೋದಕ್ಕೆ ಶುರು ಮಾಡ್ತು. ಸ್ವಲ್ಪ ತಿಂದು ಮತ್ತೆ ವಾಪಸ್ ಬಂತು. ಅದೇ ರಾತ್ರಿ, ಅವತ್ತಿನ ರಾತ್ರಿ ಕತ್ತೆಗೆ ಮತ್ತೆ ಕಲ್ಲಂಗಡಿ ಹಣ್ಣು ತಿನ್ನುವ ಆಸೆ ಆಯ್ತು. ಮತ್ತೆ ತೋಟಕ್ಕೆ ಹೋಯ್ತು. ಹೋಗಿ ಹೊಟ್ಟೆ ತುಂಬಾ ತಿನ್ನೋ ತಿಂತು. ತಿಂದು ಖುಷಿಯಿಂದ ಹಾಡನ್ನ ಹೇಳೋದಕ್ಕೆ ಶುರು ಮಾಡ್ತು. ಹಾಡನ್ ಕೇಳಿಸ್ಕೊಂಡಿದ್ ಜನ ತೋಟದ ಹತ್ರ ಬಂದು ತುಂಬಾ ಹೊಡೆದ್ರು ಕತ್ತೆಗೆ. ಪಾಪ ಖುಷಿಯಿಂದ ಹಾಡನ್ ಹೇಳಲು ಹೋಗಿ ಒದೆ ತಿನ್ಬೇಕಾಯ್ತು. ಹೀಗೆ ನಾವು ಕೆಲವೊಮ್ಮೆ ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಮಾಡ್ಬಿಡ್ತೀವಿ. ಎಕ್ಸೈಟ್ಮೆಂಟ್ ತಡೆಯೋದಕ್ಕಾಗದೆ ಕಿರ್ಚಾಡೋದಕ್ಕೆ ಶುರು ಮಾಡ್ತೀವಿ. ಅದ್ರ ಬದಲು ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು ಅನ್ನೋದೇ ಈ ಕಥೆಯ ನೀತಿ. Thank you so much.